ಒಂದು ಬಾರಿ ಶಿವ ಕೈಲಾಸದಲ್ಲಿ ಕುಳಿತು ಪಾರ್ವತಿ ದೇವಿಯೊಂದಿಗೆ ಮಾತಾಡುತ್ತಿದ್ದರು. ಹಾಗೆ ಮಾತಾಡುತ್ತಾ, ದೇವಿ, ಈ ಮೂರು ವಿಷಯಗಳನ್ನು ಯಾರು ಯಾವಾಗ ಯಾರೊಂದಿಗೂ ಹೇಳಬಾರದು. ಈ ಮೂರು ರಹಸ್ಯಗಳನ್ನು ಹೇಳದವರು ಎಂದಿಗೂ ಬಡವರಾಗುವುದಿಲ್ಲ, ಅವರ ಜೀವನ ಸುಖಮಯವಾಗಿರುತ್ತದೆ ಗೊತ್ತೇ ಎಂದು ಹೇಳಿದರು. ಪಾರ್ವತಿ ದೇವಿಗೆ ಪ್ರಭು ಏನೋ ಹೇಳಲು ಹೊರಟಿದ್ದಾರೆ ಎಂದು ಆಸಕ್ತಿ ಹೆಚ್ಚಾಗಿ ಕುತೂಹಲದಿಂದ ಕೇಳಿದರು. ಸ್ವಾಮಿ, ಆ ಮೂರು ವಿಷಯಗಳು ಯಾವುವು? ಆ ವಿಷಯಗಳನ್ನು ಮನುಷ್ಯ ಯಾರಿಗಾದರೂ ಹೇಳಿದರೆ ಏನಾಗುತ್ತದೆ ಎಂದು ಕೇಳಿದರು. ಶಿವನು ಮಂದಹಾಸದಿಂದ ಹೇಳಿದರು, ದೇವಿ, ನಾನು ಇಂದು ಸನ್ಯಾಸಿಯ ರೂಪದಲ್ಲಿ ಭೂಲೋಕಕ್ಕೆ ಹೋಗಿ ಈ ಮೂರು ರಹಸ್ಯಗಳನ್ನು ಒಂದು ಕಥೆಯ ರೂಪದಲ್ಲಿ ನಿನಗೆ ತೋರಿಸುತ್ತೇನೆ. ಹಾಗೂ ಈ ಕಥೆಯನ್ನು ಎಚ್ಚರಿಕೆಯಿಂದ ಹೃದಯದಿಂದ ಯಾರು ಸಂಪೂರ್ಣವಾಗಿ ಕೇಳುತ್ತಾರೋ ಅವರ ಮನಸ್ಸಿನ ಇಷ್ಟಾರ್ಥಗಳು ನೆರವೇರುತ್ತವೆ ಮತ್ತು ಅವರು ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಮುಗಿಯುತ್ತವೆ. ಹೀಗಾಗಿ ಸೂಕ್ಷ್ಮವಾಗಿ ಗಮನಿಸು ಎಂದು ಹೇಳುತ್ತಾ ಶಿವನು ಸನ್ಯಾಸಿಯ ರೂಪದಲ್ಲಿ ಭೂಮಿಗೆ ಬಂದು ಕಥೆಯನ್ನು ಶುರು ಮಾಡಿದರು. ಗೋದಾವರಿ ನದಿಯ ದಡದಲ್ಲಿ ಸುಂದರವಾದ ಒಂದು ಊರು ಬಹಳ ಗದ್ದಲದಿಂದ ಸಂಪತ್ತಿನಿಂದ ತುಂಬಿತ್ತು. ಆ ಊರಿನಲ್ಲಿ ಕೇಶವ ಎಂಬ ಶ್ರೀಮಂತ ವ್ಯಾಪಾರಿ ಇದ್ದನು. ಅವನ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಕೇಶವನ ವ್ಯಾಪಾರ ದಿನದಿಂದ ದಿನಕ್ಕೆ ಬೆಳೆದು ಅವನ ಮನೆ ಎಟುಕಲಾಗದ ಅಷ್ಟೈಶ್ವರ್ಯಗಳಿಂದ ತುಂಬಿ ತುಳುಕುತ್ತಿತ್ತು. ಅವನ ಹೆಂಡತಿಯಾದ ಸುಮತಿ ಸರಳತೆ ಗುಣದವಳು. ಅವಳ ಮನಸ್ಸು ಯಾವಾಗಲೂ ಆನಂದದಿಂದ ತುಂಬಿರುತ್ತಿತ್ತು. ಯಾವುದೇ ವಿಷಯವನ್ನು ಮುಚ್ಚುಮರೆಯಿಲ್ಲದೆ ಎಲ್ಲರಿಗೂ ಹೇಳುವ ಸ್ವಭಾವದವಳು. ಕೇಶವ ಪ್ರತಿ ತಿಂಗಳು ತನ್ನ ಹೆಂಡತಿಗಾಗಿ ಚಿನ್ನದ ಆಭರಣಗಳು, ಬಣ್ಣ ಬಣ್ಣದ ಸೀರೆಗಳನ್ನು ತರುತ್ತಿದ್ದನು. ಸುಮತಿ ಆ ಉಡುಗೊರೆಗಳನ್ನು ನೋಡಿ ಸಂತೋಷದಿಂದ ಪುಳಕಿತಲಾಗುತ್ತಿದ್ದಳು. ಅವರ ಮನೆಯಲ್ಲಿ ಸುಖ ಸಂತೋಷಕ್ಕೆ ಕೊರತೆ ಇರಲಿಲ್ಲ. ಗಂಡ ಹೆಂಡತಿ ಇಡೀ ಊರಿಗೆ ಆದರ್ಶ ದಂಪತಿಗಳೆಂದು ಹೆಸರುವಾಸಿಯಾಗಿದ್ದರು. ಆ ಊರಿನ ಮಧ್ಯದಲ್ಲಿ ದಟ್ಟವಾದ ಒಂದು ಆಲದ ಮರವಿತ್ತು. ಆ ಮರದ ಕೆಳಗೆ ಶಿವನು ಸನ್ಯಾಸಿಯಾಗಿ ಬಂದು ಆಸನವನ್ನು ಹಾಕಿಕೊಂಡು ಧ್ಯಾನ ಮಾಡುತ್ತಾ ಕುಳಿತರು. ಸನ್ಯಾಸಿಯು ನೋಡಲು ಸಾಮಾನ್ಯನಾಗಿದ್ದರೂ ಅವರ ಕಣ್ಣುಗಳಲ್ಲಿ ಯಾವುದೋ ಒಂದು ದೈವಿಕ ತೇಜಸ್ಸಿತ್ತು. ಅವರನ್ನು ನೋಡಿದ ಕೂಡಲೇ ಕೇಶವ ಮತ್ತು ಸುಮತಿ ಇಬ್ಬರೂ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದರು. ಅಂದಿನಿಂದ ಅವರಿಗೆ ಸೇವೆ ಮಾಡುತ್ತಾ ಮನೆಯಲ್ಲಿ ಮಾಡಿದ ರುಚಿಕರವಾದ ಊಟವನ್ನು ಅವರಿಗೆ ತಂದು ಕೊಟ್ಟು ಯಾವುದೇ ಕೊರತೆಯಾಗದಂತೆ ನೋಡಿಕೊಳ್ಳುತ್ತಿದ್ದರು. ಸನ್ಯಾಸಿಯಾದ ಶಿವನು ಸಹ ಅವರ ಮೇಲೆ ಬಹಳ ಪ್ರೀತಿ ತೋರಿಸುತ್ತಿದ್ದರು. ಕೇಶವನಿಗೆ ಯಾವುದೇ ಕೊರತೆ ಇಲ್ಲದೆ ಎಲ್ಲವೂ ಸುಗಮವಾಗಿ ಸಾಗುತ್ತಿತ್ತು. ಒಂದು ದಿನ ಸುಮತಿ ತನ್ನ ಗಂಡನಿಗೆ ಕೇಳಿದಳು, ಸ್ವಾಮಿ, ನಿಮ್ಮ ವ್ಯಾಪಾರದ ಗುಟ್ಟೇನು? ಕಡಿಮೆ ಹಣದಲ್ಲಿ ಇಷ್ಟೊಂದು ಸಂಪಾದನೆಯನ್ನು ಹೇಗೆ ಸಂಪಾದಿಸುತ್ತಿದ್ದೀರಿ? ನನಗೂ ಆ ಗುಟ್ಟನ್ನು ಸ್ವಲ್ಪ ಹೇಳಿ ಸ್ವಾಮಿ ಎಂದಳು. ಕೇಶವ ತನ್ನ ಹೆಂಡತಿಯ ಮಾತುಗಳನ್ನು ಕೇಳಿ ಅವಳ ಮೇಲಿನ ಪ್ರೀತಿಯಿಂದ ಏನನ್ನು ಮುಚ್ಚಿಡದೆ ಎಲ್ಲವನ್ನೂ ಹೇಳಿದನು. ಪ್ರಿಯೆ, ನಾನು ಗೋದಾವರಿ ನದಿಯ ದಡದಿಂದ ಕಡಿಮೆ ಬೆಲೆಗೆ ಧಾನ್ಯವನ್ನು ಕೊಂಡುಕೊಳ್ಳುತ್ತೇನೆ. ಇಲ್ಲಿಗೆ ಬಂದು ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುತ್ತೇನೆ. ಈ ಉಪಾಯದಿಂದಲೇ ಇಷ್ಟೆಲ್ಲ ಆಸ್ತಿ ಅಂತಸ್ತು. ತಿಂಗಳಾದರೆ ನಿನಗೆ ಒಡವೆ ಸೀರೆ ತಂದು ಕೊಡುತ್ತಿದ್ದೇನೆ ಎಂದು ತನ್ನ ಗುಟ್ಟನ್ನು ರಟ್ಟು ಮಾಡಿದನು. ಕೇಶವನ ಮಾತುಗಳನ್ನು ಕೇಳಿದ ಸುಮತಿ ಆನಂದದಿಂದ ಪುಳಕಿತಳಾದಳು. ಅರೆ, ನನ್ನ ಗಂಡ ಎಷ್ಟು ಬುದ್ಧಿವಂತ, ನಾನು ಇವರ ಕೈ ಹಿಡಿಯಲು ಪುಣ್ಯ ಮಾಡಿದ್ದೆ ಎಂದುಕೊಂಡಳು. ಅಷ್ಟಕ್ಕೆ ಸುಮ್ಮನಿರದ ಸುಮತಿ, ಈ ವಿಷಯ ಊರೆಲ್ಲಾ ತಿಳಿಯಬೇಕು, ನನ್ನ ಗಂಡನ ಬುದ್ಧಿವಂತಿಕೆ ಎಲ್ಲರಿಗೂ ಗೊತ್ತಾಗಬೇಕೆಂದು ಆಕೆಯ ಮನಸ್ಸಿನಲ್ಲಿ ಹಾತೊರೆಯಿತು.
ಅವಳು ಊರಿನಲ್ಲಿ ಯಾರ್ಯಾರು ಸಿಗುತ್ತಾರೋ ಅವರ ಜೊತೆ, ನೆರೆಹೊರೆಯವರೊಂದಿಗೆ, ಸ್ನೇಹಿತರೊಂದಿಗೆ, ಬಂಧುಗಳಿಗೆ ಒಬ್ಬರನ್ನು ಸಹ ಬಿಡದೆ ಈ ವಿಷಯವನ್ನು ಊರ್ತುಂಬ ಡಂಗೂರ ಹೊಡೆದಳು. ನಮ್ಮ ಯಜಮಾನರು ಗೋದಾವರಿ ನದಿಯ ದಡದಲ್ಲಿ ಧಾನ್ಯವನ್ನು ಕಡಿಮೆ ಬೆಲೆಗೆ ಕೊಂಡು ಇಲ್ಲಿಗೆ ಬಂದು ಹೆಚ್ಚು ಬೆಲೆಗೆ ಮಾರಾಟ ಮಾಡಿ ಬಹಳಷ್ಟು ಹಣ ಸಂಪಾದಿಸುತ್ತಾರೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡಳು. ಅವಳಿಗೆ ಅದು ಹೆಮ್ಮೆಯ ವಿಷಯವಾಗಿತ್ತು. ಆದರೆ ಈ ಸಣ್ಣ ವಿಷಯ ಎಷ್ಟು ದೊಡ್ಡ ಸಮಸ್ಯೆಯಾಗುತ್ತದೆಂದು ಅವಳಿಗೆ ತಿಳಿದಿರಲಿಲ್ಲ. ಈ ಸುದ್ದಿ ಊರಿನಲ್ಲಿ ಮಾತ್ರವಲ್ಲದೆ ಪಕ್ಕದೂರಿನಲ್ಲೂ ಕಾಡ್ಗಿಚ್ಚಿನಂತೆ ಹರಡಿತು. ಕೇಶವ ಹೇಗೆ ಹಣ ಸಂಪಾದಿಸುತ್ತಾನೆಂದು ತಿಳಿದ ಜನರೆಲ್ಲರೂ ಧಾನ್ಯದ ವ್ಯಾಪಾರಕ್ಕೆ ಇಳಿದರು. ಈ ಹಿಂದೆ ಕೇಶವ ಧಾನ್ಯವನ್ನು ಕೊಳ್ಳುತ್ತಿದ್ದಾಗ ಅದು ಕಡಿಮೆ ಬೆಲೆಗೆ ದೊರಕುತ್ತಿತ್ತು. ಈಗ ಸುತ್ತೂರಿನ ಜನರು ಮುಗಿಬಿದ್ದಾಗ ಧಾನ್ಯದ ಬೆಲೆ ಗಗನಕ್ಕೇರಿ ಕೈಗೆಟುಕದ ಏರಿಕೆಯಾಯಿತು. ಇದರಿಂದ ಕೇಶವನ ವ್ಯಾಪಾರ ಸ್ವಲ್ಪ ಸ್ವಲ್ಪವಾಗಿ ಕುಂಠಿತಗೊಳ್ಳಲು ಪ್ರಾರಂಭಿಸಿತು. ಪ್ರತಿದಿನ ಲಾಭದಿಂದ ಮನೆಗೆ ಬರುತ್ತಿದ್ದ ಕೇಶವ ಈಗ ನಷ್ಟವನ್ನು ಅನುಭವಿಸಲು ಮುಂದಾದ. ಎಲ್ಲಾ ಖರ್ಚುಗಳು ಹೆಚ್ಚಾದವು. ಅವನ ವ್ಯಾಪಾರಕ್ಕೆ ಪೈಪೋಟಿ ಕೊಡಲು ತುಂಬಾ ಜನರು ಬಂದಿದ್ದರಿಂದ ಸರಿಯಾಗಿ ವ್ಯಾಪಾರವಾಗದೆ ಆತನ ಸಂಪತ್ತು ಕರಗುತ್ತಾ ಹೋಯಿತು. ದಿನಗಳು ಸಾಗಿದಂತೆ ಅವನು ಬಡತನಕ್ಕೆ ಜಾರಿ ಹೆಂಡತಿಗೆ ಮಾಡಿಸಿದ್ದ ಚಿನ್ನ ಮತ್ತು ಬೆಳ್ಳಿಯನ್ನು ಮಾರಿ ಎರಡೊತ್ತು ಊಟಕ್ಕೂ ಕೂಡ ಪರದಾಡುವ ಸ್ಥಿತಿ ನಿರ್ಮಾಣವಾಯಿತು. ಇದರಿಂದ ಕೇಶವ ಮನನೊಂದು ಮುಂದೆ ಏನು ಮಾಡಬೇಕು ಎಂದು ತೋಚದೆ ಮನೆಯಿಂದ ದೂರ ಹೋಗಿ ಒಂದು ಮರದ ಕೆಳಗೆ ಅಳುತ್ತಾ ಕುಳಿತುಕೊಂಡ. ಸನ್ಯಾಸಿಯಾಗಿದ್ದ ಶಿವನು ಅಲ್ಲಿಗೆ ಬಂದು ಕೇಶವನ ಮುಖದಲ್ಲಿನ ದುಃಖವನ್ನು ನೋಡಿ, ಕೇಶವ, ಏನಾಯಿತು, ಏಕೆ ಇಷ್ಟು ದುಃಖಿತನಾಗಿದ್ದೀಯಾ ಎಂದು ಕೇಳಿದರು. ಕೇಶವ ಸನ್ಯಾಸಿಯಾದ ಶಿವನ ಪಾದ ಹಿಡಿದು ಜೋರಾಗಿ ಅಳುತ್ತಾ, ಸ್ವಾಮಿ, ನನ್ನ ವ್ಯಾಪಾರ ನಾಶವಾಯಿತು. ಊರಿನವರೆಲ್ಲರೂ ನಾನು ಮಾಡುತ್ತಿದ್ದ ಧಾನ್ಯದ ವ್ಯಾಪಾರಕ್ಕೆ ಇಳಿದಿದ್ದಾರೆ. ಈ ಹಿಂದೆ ಕಡಿಮೆ ಬೆಲೆಗೆ ಸಿಗುತ್ತಿದ್ದ ಧಾನ್ಯ ಈಗ ದುಬಾರಿಯಾಗಿ ನನಗೆ ಲಾಭ ಬರುತ್ತಿಲ್ಲ. ನನ್ನ ಸಂಪತ್ತೆಲ್ಲ ಕರಗಿ ಹೋಯಿತು ಎಂದು ಹೇಳಿದನು. ಶಿವನು ಕೇಶವನ ಮಾತುಗಳನ್ನು ಕೇಳಿ ಶಾಂತವಾಗಿ ಕೇಳಿದರು. ಕೇಶವ, ನೀನು ಈ ವ್ಯಾಪಾರದ ರಹಸ್ಯವನ್ನು ಯಾರೊಂದಿಗಾದರೂ ಹೇಳಿದ್ದೀಯಾ ಅಂದರು. ಕೇಶವ ಸ್ವಲ್ಪ ಯೋಚಿಸಿ, ಹೌದು ಸ್ವಾಮಿ, ನಾನು ನನ್ನ ಹೆಂಡತಿ ಸುಮತಿಯೊಂದಿಗೆ ಈ ವಿಷಯವನ್ನು ಹೇಳಿದ್ದೆ. ಅವಳು ಕೇಳಿದಾಗ ನಾನು ಎಲ್ಲ ವಿಷಯವನ್ನು ವಿವರವಾಗಿ ಹೇಳಿದ್ದೆ ಎಂದನು. ಆಗ ಶಿವನು ಮನಸ್ಸಿನಲ್ಲಿ ನಗುತ್ತಾ, ಕೇಶವ, ನೀನು ದೊಡ್ಡ ತಪ್ಪು ಮಾಡಿದ್ದೀಯಾ. ಕೆಲವು ರಹಸ್ಯಗಳನ್ನು ಎಷ್ಟು ಹತ್ತಿರದವರಾಗಲಿ, ಮನೆಯವರಾಗಲಿ, ಮಡದಿ ಮಕ್ಕಳಿಗಾಗಲಿ, ಸ್ನೇಹಿತರು, ಬಂಧುಗಳು ಯಾರೇ ಆಗಲಿ ಹೇಳಲೇಬಾರದು. ಯಾಕಂದರೆ ಈ ಮೂರು ವಿಷಯಗಳನ್ನು ಏಕೆ ರಹಸ್ಯವಾಗಿ ಇಡಬೇಕೆಂದು ವಿವರಿಸುತ್ತೇನೆ. ಈ ಕಥೆಯನ್ನು ಕೇಳಿ ನೀನು ನಿನ್ನ ತಪ್ಪನ್ನು ತಿಳಿದುಕೋ ಎಂದು ಶಿವನು ಕಥೆಯನ್ನು ಪ್ರಾರಂಭಿಸಿದರು. ಬಹಳ ವರ್ಷಗಳ ಹಿಂದೆ ಒಂದು ಊರಿನಲ್ಲಿ ರಾಮು ಎಂಬ ಬಡವನಿದ್ದನು. ಅವನ ಜೀವನ ಬಹಳ ಕಷ್ಟಗಳಿಂದ ತುಂಬಿತ್ತು. ಅವನಿಗೆ ಹೆಂಡತಿ ಯಮುನಾ ಮತ್ತು ಇಬ್ಬರು ಚಿಕ್ಕ ಮಕ್ಕಳಿದ್ದರು. ಆದರೆ ಅವನ ಮನೆಯಲ್ಲಿ ತಿನ್ನಲು ಆಹಾರ ಸಾಕಾಗುತ್ತಿರಲಿಲ್ಲ. ಒಂದು ಬಾರಿ ಸಂಜೆ ತಿಂದರೆ ಬೆಳಿಗ್ಗೆ ಏನೂ ಇರುತ್ತಿರಲಿಲ್ಲ. ಬೆಳಿಗ್ಗೆ ತಿಂದರೆ ಸಂಜೆ ಏನೂ ಇರದೆ ಉಪವಾಸವಿರುತ್ತಿದ್ದರು. ರಾಮು ಪ್ರತಿದಿನ ಕೂಲಿ ಕೆಲಸ ಮಾಡುತ್ತಿದ್ದ. ಕೂಲಿ ಮಾಡಿದ ಹಣ ಮನೆಯ ಖರ್ಚಿಗೆ ಸಾಕಾಗುತ್ತಿರಲಿಲ್ಲ.
ಒಂದು ದಿನ ಯಮುನಾ ರಾಮುಗೆ ಹೇಳಿದಳು, ಸ್ವಾಮಿ, ಈ ಬಡತನ ನಮಗೆ ತುಂಬಾ ಬಾಧಿಸುತ್ತಿದೆ. ಹೀಗೆ ಎಷ್ಟು ದಿನ ಅಂತ ಉಪವಾಸವಿರುವುದು? ನಾನು ಮನೆಯನ್ನು ಹೇಗೋ ನೋಡಿಕೊಳ್ಳುತ್ತೇನೆ, ನೀವು ಹೊರಗೆ ಹೋಗಿ ಹಣ ಸಂಪಾದಿಸಿ ನಮ್ಮ ಮಕ್ಕಳ ಹೊಟ್ಟೆ ತುಂಬಿಸಿ ಎಂದಳು. ಯಮುನಾ ಮಾತುಗಳನ್ನು ಕೇಳಿ ರಾಮುನ ಹೃದಯ ಭಾರವಾಯಿತು. ಅವನು ತನ್ನ ಹೆಂಡತಿ ಮಕ್ಕಳನ್ನು ನೋಡಿ ಕಣ್ಣೀರು ಹಾಕಿ ಯಮುನಾ ಹೇಳಿದ್ದು ಸರಿ ಎನಿಸಿ ಹಣ ಸಂಪಾದಿಸಲು ಹೊರಟ. ರಾಮು ಬೆಟ್ಟಗುಡ್ಡಗಳು, ಹಳ್ಳ ಕೊಳ್ಳಗಳನ್ನು ದಾಟಿ ಬಹಳ ದೂರ ಪ್ರಯಾಣ ಮಾಡಿ ಸುಸ್ತಾಗಿ ಹೋದನು. ಹಾಗೆ ನಡೆದು ಬರುತ್ತಾ ಒಂದು ಮರದ ನೆರಳಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಣ ಅಂತೇಳಿ ಮರದ ಕೆಳಗೆ ಮಲಗಿಕೊಂಡು ಮೇಲೆ ನೋಡಿದನು. ಆಗ ರಾಮು ಕಣ್ಣಿಗೆ ಒಂದು ವಿಚಿತ್ರ ದೃಶ್ಯ ಕಂಡಿತು. ಒಂದು ದೊಡ್ಡ ಹಾವು ಆ ಮರದ ಮೇಲೆ ಹತ್ತುತ್ತಿತ್ತು. ರಾಮು ಆಶ್ಚರ್ಯದಿಂದ ಆ ಹಾವನ್ನು ಗಮನಿಸಿದನು. ಆ ಮರದ ಪೊಟರೆಯಲ್ಲಿ ಗಿಣಿಗಳ ಗೂಡಿತ್ತು. ಅದರಲ್ಲಿ ಚಿಕ್ಕ ಗಿಣಿಮರಿಗಳಿದ್ದವು. ಹಾವು ಆ ಗೂಡಿನ ಕಡೆಗೆ ಹೋಗುತ್ತಿದ್ದರೆ ಚಿಕ್ಕ ಮರಿಗಳು ಭಯದಿಂದ ಕೂಗಲು ಪ್ರಾರಂಭಿಸಿದವು. ಅದನ್ನು ನೋಡಿ ರಾಮುನ ಹೃದಯ ನಿಲ್ಲಲಿಲ್ಲ. ಈ ಹಾವು ಚಿಕ್ಕ ಮರಿಗಳನ್ನು ತಿನ್ನಲು ಹೊರಟಿದೆ, ನಾನು ನೋಡುತ್ತಾ ಸುಮ್ಮನಿದ್ದರೆ ಪಾಪ ತಟ್ಟುತ್ತದೆ ಅಂದುಕೊಂಡು ತಕ್ಷಣ ಎದ್ದು ಮರದ ಮೇಲೆ ಹತ್ತಿದನು. ಒಂದು ಕೋಲಿನ ಸಹಾಯದಿಂದ ಹಾವನ್ನು ಹೊಡೆದು ಕೊಂದು ಮತ್ತೆ ಕೆಳಗೆ ಬಂದು ಮರದ ಕೆಳಗೆ ಮಲಗಿದನು. ಗಿಳಿ ಮರಿಗಳು ರಾಮುಗೆ ಮನಸ್ಸಿನಲ್ಲೇ ಕೃತಜ್ಞತೆ ಸಲ್ಲಿಸಿದವು. ಸ್ವಲ್ಪ ಹೊತ್ತಿನ ನಂತರ ಗಿಣಿಗಳ ತಂದೆ ತಾಯಿ ಗೂಡಿಗೆ ಬಂದರು. ತಮ್ಮ ಮಕ್ಕಳು ಸಂತೋಷವಾಗಿರುವುದನ್ನು ನೋಡಿ ಏನಾಯಿತು ಎಂದು ಕೇಳಿದರು. ಆಗ ಗಿಣಿ ಮರಿಗಳು, ಒಂದು ದೊಡ್ಡ ಹಾವು ನಮ್ಮನ್ನು ತಿನ್ನಲು ಬಂದಿತ್ತು, ಆ ಹಾವನ್ನು ಕೆಳಗೆ ಮಲಗಿರುವ ಈ ಮನುಷ್ಯ ಕೊಂದು ನಮ್ಮನ್ನು ರಕ್ಷಿಸಿದನು ಎಂದು ಹೇಳಿದವು. ಗಿಣಿಗಳು ರಾಮು ಬಳಿ ಬಂದು, ಓ ಮನುಷ್ಯ, ನೀನು ನಮ್ಮ ಮಕ್ಕಳನ್ನು ಕಾಪಾಡಿದ್ದೀಯ, ಅದಕ್ಕೆ ನಮ್ಮ ಕೃತಜ್ಞತೆಗಳು. ನೀನು ಯಾರು, ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದವು. ರಾಮು ತನ್ನ ಕತೆಯನ್ನು ಎಳೆ ಎಳೆಯಾಗಿ ಬಿಡಿಸಿ, ನಾನು ಬಡವನು, ನಮ್ಮ ಮನೆಯಲ್ಲಿ ತಿನ್ನಲು ಆಹಾರವಿಲ್ಲ, ಅದಕ್ಕಾಗಿಯೇ ಹಣ ಸಂಪಾದಿಸಲು ಹೊರಗೆ ಬಂದಿದ್ದೇನೆ ಎಂದು ಹೇಳಿದನು. ಗಿಣಿಗಳು ರಾಮುನ ಮಾತುಗಳನ್ನು ಕೇಳಿ ಬಹಳ ದುಃಖಪಟ್ಟು, ಮಾನವ, ನೀನು ನಮ್ಮ ಮಕ್ಕಳನ್ನು ಕಾಪಾಡಿದ್ದೀಯಾ, ನಾವು ನಿನಗೆ ಸಹಾಯ ಮಾಡುವುದು ನಮ್ಮ ಧರ್ಮ. ನಾವು ಪ್ರತಿದಿನ ಮುತ್ತುಗಳನ್ನು ತಿನ್ನುತ್ತೇವೆ. ಈ ಮುತ್ತುಗಳು ಮನುಷ್ಯರಿಗೆ ಬಹಳ ಬೆಲೆ ಬಾಳುತ್ತವೆ. ನೀನು ಈ ಮುತ್ತುಗಳನ್ನು ತೆಗೆದುಕೊಂಡು ಹೋಗಿ ಬಜಾರ್ನಲ್ಲಿ ಮಾರಾಟ ಮಾಡಿ ನಿನ್ನ ಕಷ್ಟವನ್ನು ಹೋಗಲಾಡಿಸು. ಪ್ರತಿದಿನ ನೀನು ಇಲ್ಲೇ ಇದ್ದು ನಮ್ಮ ಮಕ್ಕಳನ್ನು ಕಾಪಾಡು. ನಾವು ನಿನಗೆ ಪ್ರತಿದಿನ ಮುತ್ತುಗಳನ್ನು ಕೊಡುತ್ತೇವೆ. ಅದನ್ನು ಮಾರಾಟ ಮಾಡಿ ನೀನು ಸುಖವಾಗಿರು ಎಂದು ಹೇಳಿದವು. ರಾಮು ಈ ಮಾತುಗಳನ್ನು ಕೇಳಿ ಆನಂದದಿಂದ ಪುಳಕಿತನಾದನು. ಇಲ್ಲೇ ಇದ್ದರೆ ನನಗೆ ಹಣ ಬರುತ್ತದೆ, ಇನ್ನು ಏಕೆ ಹೊರಗೆ ಹೋಗಲಿ ಎಂದುಕೊಂಡನು. ಕೆಲವು ಮುತ್ತುಗಳನ್ನು ತೆಗೆದುಕೊಂಡು ಹೋಗಿ ಬಜಾರ್ನಲ್ಲಿ ಮಾರಾಟ ಮಾಡಿ ಮನೆಗೆ ಬೇಕಾದ ದಿನಸಿ ಸಾಮಾನುಗಳನ್ನು ಕೊಂಡುಕೊಂಡು ಹೆಂಡತಿಯ ಕೈಗೆ ಕೊಟ್ಟು ಮತ್ತೆ ಕಾಡಿಗೆ ಹೊರಟನು. ಗಿಣಿಗಳು ವಾಸವಾಗಿದ್ದ ಮರದ ಕೆಳಗೆ ಒಂದು ಸಣ್ಣ ಗುಡಿಸಲನ್ನು ಹಾಕಿಕೊಂಡು ಅಲ್ಲೇ ವಾಸಿಸಲು ಪ್ರಾರಂಭಿಸಿದನು. ಪ್ರತಿದಿನ ಗಿಣಿಗಳ ಮಕ್ಕಳನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತಾ ಕಾಪಾಡುತ್ತಿದ್ದನು.
ಗಿಣಿಗಳು ಬೆಳಗ್ಗೆ ಆಹಾರಕ್ಕಾಗಿ ಹೊರಗೆ ಹೋಗಿ ಸಂಜೆ ಹಿಂತಿರುಗುತ್ತಿದ್ದವು. ತಮ್ಮ ಮಕ್ಕಳು ಸುರಕ್ಷಿತವಾಗಿರುವುದನ್ನು ನೋಡಿ ರಾಮುಗೆ ಕೃತಜ್ಞತೆಯಿಂದ ಮುತ್ತುಗಳನ್ನು ನೀಡುತ್ತಿದ್ದವು. ಹೀಗೆ ಎರಡು ತಿಂಗಳು ಕಳೆಯಿತು. ಗಿಣಿಗಳ ಮಕ್ಕಳು ಸಹ ದೊಡ್ಡವರಾದವು. ರಾಮುಗೆ ತನ್ನ ಹೆಂಡತಿ ಮಕ್ಕಳ ನೆನಪಾಯಿತು. ಒಂದು ದಿನ ರಾಮು ಗಿಣಿಗಳಿಗೆ ಹೇಳಿದನು, ನಾನು ನನ್ನ ಮನೆಗೆ ಹೋಗಬೇಕೆಂದುಕೊಂಡಿದ್ದೇನೆ. ನನ್ನ ಹೆಂಡತಿ ಮಕ್ಕಳು ಹೇಗಿದ್ದಾರೋ ತಿಳಿದಿಲ್ಲ, ನೋಡಿ ಬರುತ್ತೇನೆ ಎಂದು ಹೇಳಿದನು. ಗಿಣಿಗಳು ರಾಮು ಮಾತುಗಳನ್ನು ಕೇಳಿ ಹೇಳಿದವು, ರಾಮು, ನೀನು ನಿನ್ನ ಮನೆಗೆ ಹೋಗಿ ಹೆಂಡತಿ ಮಕ್ಕಳ ಜೊತೆ ಸುಭಿಕ್ಷವಾಗಿರು. ನಮ್ಮ ಮಕ್ಕಳು ಈಗ ಬೆಳೆದಿದ್ದಾರೆ, ಹೀಗಾಗಿ ಯಾವುದೇ ತೊಂದರೆ ಇಲ್ಲ. ನಿನಗೆ ಎಂದಾದರೂ ನಮ್ಮನ್ನು ನೋಡಬೇಕೆನಿಸಿದರೆ ಈ ಮರದ ಬಳಿ ಬಂದು ಬಿಡು ಅನ್ನುತ್ತಾ ರಾಮುಗೆ ಒಂದು ಚೀಲದಷ್ಟು ಮುತ್ತುಗಳನ್ನು ನೀಡಿದವು. ರಾಮು ಆ ಮುತ್ತುಗಳೊಂದಿಗೆ ಮನೆಗೆ ತಲುಪಿದನು. ಯಮುನಾ ಆ ಮುತ್ತುಗಳನ್ನು ನೋಡಿ ಆಶ್ಚರ್ಯಪಟ್ಟು ಇವು ಎಲ್ಲಿಂದ ಬಂದವು ಎಂದು ಕೇಳಿದಳು. ರಾಮು ಎಲ್ಲ ವಿಷಯವನ್ನು ವಿವರವಾಗಿ ಹೇಳಲು ಮುಂದಾದನು. ನಾನು ಎರಡು ತಿಂಗಳು ಗಿಣಿಗಳ ಸೇವೆ ಮಾಡಿದೆ, ಅವು ನನಗೆ ಈ ಮುತ್ತುಗಳನ್ನು ಕೊಟ್ಟವು ಎಂದು ಹೇಳಿದನು. ಯಮುನಾ ಆನಂದದಿಂದ ನಮ್ಮ ಕಷ್ಟಗಳೆಲ್ಲ ದೂರವಾದವು ಅಂತ ಅಂದುಕೊಂಡು ಆ ಮುತ್ತುಗಳನ್ನು ಮಾರಾಟ ಮಾಡಿ ಹೊಸ ಮನೆ ಕಟ್ಟಿಸಿದರು. ಮಕ್ಕಳಿಗೆ ಒಳ್ಳೆಯ ಬಟ್ಟೆ, ಆಹಾರವನ್ನು ಕೊಂಡುಕೊಂಡರು. ರಾಮು ಜೀವನ ಸುಖಮಯವಾಗಿ ಸಾಗುತ್ತಿತ್ತು. ಆದರೆ ಒಂದು ದಿನ ಆ ರಾಜ್ಯದ ರಾಜ ವಿಕ್ರಮನಿಗೆ ಒಂದು ವಿಚಿತ್ರ ಕಾಯಿಲೆ ಅಂಟಿಕೊಂಡು ನರಳಾಡುತ್ತಿದ್ದರು. ಬಹಳಷ್ಟು ವೈದ್ಯರು ಬಂದು ನೋಡಿದರು, ಆದರೆ ಯಾರೂ ರಾಜನನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ. ಒಬ್ಬ ವೈದ್ಯನು ಹೇಳಿದನು, ಮಹಾರಾಜ, ಗಿಣಿಮರಿ ಮಾಂಸ ತಿಂದರೆ ನಿಮ್ಮ ಕಾಯಿಲೆ ಕಡಿಮೆಯಾಗುತ್ತದೆ ಎಂದು ಹೇಳಿದನು. ಈ ಮಾತನ್ನು ಕೇಳಿ ರಾಜನು ಆದೇಶ ಹೊರಡಿಸಿದ, ಯಾರಾದರೂ ಗಿಣಿಮರಿಯನ್ನು ತಂದರೆ ಅವರಿಗೆ ಚಿನ್ನದ ನಾಣ್ಯಗಳನ್ನು ಬಹುಮಾನವಾಗಿ ನೀಡುತ್ತೇನೆ ಎಂದು ಘೋಷಣೆ ಮಾಡಿಸಿದ. ಈ ಸುದ್ದಿ ಊರೆಲ್ಲ ಹರಡಿತು. ಎಲ್ಲರೂ ಗಿಣಿಗಳಿಗಾಗಿ ಹುಡುಕಲು ಪ್ರಾರಂಭಿಸಿದರು. ಯಾರು ಎಷ್ಟೇ ತರಕಾಡಿದರೂ ಗಿಣಿಯನ್ನು ತರುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಒಂದು ದಿನ ಯಮುನಾ ನೆರೆಹೊರೆಯ ಸ್ತ್ರೀಯರೊಂದಿಗೆ ಮಾತನಾಡುತ್ತಿದ್ದಾಗ ರಾಜನ ಆದೇಶದ ಬಗ್ಗೆ ಚರ್ಚೆ ಪ್ರಾರಂಭವಾಯಿತು. ಒಬ್ಬ ಸ್ತ್ರೀ ಹೇಳಿದಳು, ಗಿಣಿಮರಿಯನ್ನು ತರುವುದು ಅಷ್ಟು ಸುಲಭವಲ್ಲ, ತುಂಬಾ ಜನ ಹುಡುಕಾಡುತ್ತಿದ್ದಾರೆ, ಯಾರಿಗೂ ಗಿಣಿ ಸಿಗುತ್ತಿಲ್ಲ ಅಂದಳು. ಯಮುನಾ ಆ ಮಾತುಗಳನ್ನು ಕೇಳಿ ಹೇಳಿದಳು, ಅರೆ, ಅದೇನು ದೊಡ್ಡ ವಿಷಯವಲ್ಲ, ನಮ್ಮ ಯಜಮಾನರು ಎರಡು ತಿಂಗಳು ಗಿಣಿಗಳ ಸೇವೆ ಮಾಡಿ ಬಂದಿದ್ದಾರೆ, ಅವರಿಗೆ ಗಿಣಿಗಳನ್ನು ತಂದುಕೊಡುವುದು ಸಣ್ಣ ವಿಷಯ ಅಂದಳು. ಯಮುನಾ ಹೇಳಿದ ಸುದ್ದಿ ಊರಿನ ಎಲ್ಲರಿಗೂ ತಿಳಿಯಿತು. ಈ ವಿಷಯ ರಾಜ ವಿಕ್ರಮನ ಕಿವಿಗೂ ಬಿದ್ದು ರಾಮುನನ್ನು ಹಿಡಿದುಕೊಂಡು ಬನ್ನಿ ಎಂದು ಆದೇಶಿಸಿದನು. ಸೈನಿಕರು ಬಂದು ರಾಮನನ್ನು ರಾಜನ ಬಳಿಗೆ ಕರೆದುಕೊಂಡು ಹೋದರು. ರಾಜ ಹೇಳಿದನು, ರಾಮು, ನೀನು ಗಿಣಿಗಳ ಸೇವೆ ಮಾಡಿದ್ದೀಯ ಎಂದು ಕೇಳ್ಪಟ್ಟೆ, ನೀನು ನನಗೊಂದು ಗಿಣಿಮರಿಯನ್ನು ತಂದುಕೊಡು, ನೀನು ಕೇಳಿದಷ್ಟು ಬಹುಮಾನ ಕೊಡುತ್ತೇನೆ ಅಂದನು. ರಾಮು ಈ ಮಾತುಗಳನ್ನು ಕೇಳಿ ಭಯಪಟ್ಟು, ಮಹಾರಾಜ್, ನಾನು ಅವುಗಳ ಪ್ರಾಣವನ್ನು ಕಾಪಾಡಿದ್ದೇನೆ, ನಾನೇ ಗಿಣಿಮರಿಗಳನ್ನು ಹೇಗೆ ತಂದುಕೊಡಲಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದನು. ರಾಜ ಕೋಪದಿಂದ ಕೆರಳಿ, ನೀನು ನನ್ನ ಆಜ್ಞೆಯನ್ನು ಪಾಲಿಸದಿದ್ದರೆ ನಿನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕೊಲ್ಲುತ್ತೇನೆ ಎಂದನು. ರಾಜನ ಮಾತನ್ನು ಕೇಳಿ ರಾಮುಗೆ ಭಯ ಶುರುವಾಗಿ ಅಲ್ಲಿಂದ ಮನೆಗೆ ಬಂದು ಯಮುನಾಗೆ, ನೀನು ಈ ವಿಷಯವನ್ನು ಎಲ್ಲರ ಬಳಿ ಯಾಕೆ ಹೇಳಿದ್ದೀಯಾ? ನೀನು ಮಾಡಿದ ತಪ್ಪಿಗೆ ನಿನ್ನ ಪ್ರಾಣದ ಜೊತೆ ಮಕ್ಕಳ ಪ್ರಾಣಕ್ಕೂ ಕುತ್ತು ಬಂದಿದೆ ಎಂದನು.
ಯಮುನಾ ಕಣ್ಣಲ್ಲಿ ನೀರು ತುಂಬಿತು. ಸ್ವಾಮಿ, ನನಗೆ ತಿಳಿಯಲಿಲ್ಲ, ಮಾತಿನ ವರಸೆಯಲ್ಲಿ ಹೇಳಿಬಿಟ್ಟೆ, ಈಗ ನಾವು ಏನು ಮಾಡುವುದು ಎಂದು ಹೇಳಿದಳು. ರಾಮು ತುಂಬಾ ಯೋಚಿಸಿ ಬೇರೆ ದಾರಿ ಕಾಣದೆ ದುಃಖದಿಂದ ಆ ಮರದ ಬಳಿಗೆ ಹೋದನು. ಗಿಣಿಗಳು ಅವನನ್ನು ನೋಡಿ ತುಂಬಾ ಸಂತೋಷಪಟ್ಟವು. ಆದರೆ ರಾಮುಳ ಮುಖದಲ್ಲಿನ ದುಃಖವನ್ನು ಅರಿತು, ರಾಮು, ಏನಾಯಿತು, ನಿನ್ನ ಮುಖ ಯಾಕೆ ಇಷ್ಟು ಸಪ್ಪೆಯಾಗಿದೆ ಎಂದು ಕೇಳಿದವು. ರಾಮು ತನ್ನ ದುಃಖವನ್ನು ಹೇಳಿದನು. ಗಿಣಿಗಳು ಅವನ ಮಾತುಗಳನ್ನು ಕೇಳಿ, ಚಿಂತಿಸಬೇಡ ರಾಮು, ನಮ್ಮ ಮಕ್ಕಳಲ್ಲಿ ಒಂದು ಮಗು ನಿನ್ನೊಂದಿಗೆ ಬರುತ್ತದೆ ಎಂದವು. ರಾಮು ಜೊತೆ ನಾನು ಹೋಗುತ್ತೇನೆ ಎಂದು ಒಂದು ಚಿಕ್ಕ ಗಿಣಿ ಮುಂದೆ ಬಂತು. ರಾಮು, ನೀನು ನಮ್ಮನ್ನು ಕಾಪಾಡಿದೆ, ಈಗ ನಿನಗೆ ಸಹಾಯ ಮಾಡುವುದು ನಮ್ಮ ಸರದಿ ಎಂದಿತು. ರಾಮು ಭಾರವಾದ ಮನಸ್ಸಿನಿಂದ ಆ ಗಿಣಿಯನ್ನು ತೆಗೆದುಕೊಂಡು ಹೋಗಿ ರಾಜನಿಗೆ ಕೊಟ್ಟನು. ರಾಜನು ಆ ಗಿಣಿಯನ್ನು ಒಂದು ಪಂಜರದಲ್ಲಿ ಬಂಧಿಸಿ ನಾಳೆ ಬೆಳಿಗ್ಗೆ ಇದರ ಮಾಂಸವನ್ನು ತಿನ್ನುತ್ತೇನೆ ಎಂದನು. ರಾಮುಗೆ ಕೈತುಂಬ ಚಿನ್ನದ ನಾಣ್ಯ ಕೊಟ್ಟು ಸತ್ಕಾರ ಮಾಡಿ ಕಳುಹಿಸಿದನು. ಆದ್ರೆ ರಾಮು, ನನಗೆ ಜೀವನ ಕೊಟ್ಟ ಗಿಣಿಮರಿಯ ಜೀವವನ್ನು ನಾನೇ ತೆಗೆದೇನಲ್ಲ ಎಂದು ತುಂಬಾ ದುಃಖಪಟ್ಟ. ರಾಮುಗೆ ಎಷ್ಟೇ ಐಶ್ವರ್ಯ ಬಂದರೂ, ಹೆಂಡತಿ ಮಕ್ಕಳು ಸುಖವಾಗಿದ್ದರೂ ರಾಮು ಮಾತ್ರ ಸುಖವಾಗಿರಲು ಸಾಧ್ಯವಾಗಲಿಲ್ಲ. ಕೇವಲ ತನ್ನ ಹೆಂಡತಿ ಹೇಳಿದ ಒಂದು ಮಾತಿಗೆ ಒಂದು ಜೀವ ಹೋಯಿತಲ್ಲ ಎಂದು ಕೊರಗುತ್ತಾ ಜೀವನ ಪೂರ್ತಿ ಅವನು ಶೋಕದಲ್ಲೇ ಇರುವಂತಾಯಿತು. ಶಿವನು ಕೇಶವನಿಗೆ ಕತೆಯನ್ನು ಹೇಳಿ ಮುಗಿಸಿದ ಮೇಲೆ, ಕೇಶವ, ಈ ಕತೆ ನಿನಗೆ ಒಂದು ಪಾಠವಾಗಬೇಕು. ಕೆಲವು ರಹಸ್ಯಗಳನ್ನು ಯಾರೊಂದಿಗೂ ಹೇಳಬಾರದು. ನೀನು ನಿನ್ನ ಹೆಂಡತಿಗೆ ನಿನ್ನ ವ್ಯಾಪಾರದ ರಹಸ್ಯವನ್ನು ಹೇಳಿದೆ, ಅದು ನಿನ್ನ ನಾಶಕ್ಕೆ ಕಾರಣವಾಯಿತು. ರಾಮು ತನ್ನ ಕಥೆಯಲ್ಲಿ ಹೆಂಡತಿಗೆ ಗಿಣಿಯ ರಹಸ್ಯವನ್ನು ಹೇಳಿದ, ಅದು ಅವನು ಜೀವನ ಪೂರ್ತಿ ಕೊರಗುವಂತಾಯಿತು. ಇನ್ನು ಮುಂದೆ ಈ ಮೂರು ವಿಷಯಗಳನ್ನು ನೆನಪಿಟ್ಟುಕೋ. ಮೊದಲನೆಯದು, ನಿನ್ನ ಸಂಪಾದನೆಯ ರಹಸ್ಯವನ್ನು ಯಾರೊಂದಿಗೂ ಹೇಳಬೇಡ. ಎರಡನೆಯದು, ಮನೆಯ ಜಗಳಗಳು ಮತ್ತು ಪ್ರೇಮ ವಿಷಯಗಳನ್ನು ಹೊರಗಿನವರಿಗೆ ಹೇಳಬೇಡ. ಯಾಕಂದರೆ ಮನೆಯಲ್ಲಿ ನಡೆದ ಜಗಳಗಳು ಬಹಿರಂಗವಾದರೆ ಎಲ್ಲರೂ ನಿನ್ನ ಕೀಳಾಗಿ ನೋಡುತ್ತಾರೆ. ನಿನ್ನ ಮಾತಿಗೆ ಯಾರೂ ಬೆಲೆ ಕೊಡುವುದಿಲ್ಲ. ಕೇವಲ ನಿನ್ನನ್ನು ಸಮಯಕ್ಕೆ ಬಳಸಿಕೊಂಡು ಆನಂತರ ಕಾಲ್ಗಸದಂತೆ ಕಾಣುತ್ತಾರೆ. ಮೂರನೆಯದು, ನಿನ್ನ ದೌರ್ಬಲ್ಯಗಳನ್ನು ಯಾರ ಮುಂದೆಯೂ ಬಹಿರಂಗಪಡಿಸಬೇಡ. ಯಾಕಂದರೆ ನಿನ್ನ ದೌರ್ಬಲ್ಯಗಳೇ ಪರರಿಗೆ ಆಯುಧವಾಗುತ್ತದೆ. ನಿನ್ನ ದೌರ್ಬಲ್ಯಗಳನ್ನು ಬಳಸಿಕೊಂಡು ನಿನ್ನನ್ನು ಕಷ್ಟದ ಕೂಪಕ್ಕೆ ತಳ್ಳುತ್ತಾರೆ. ನಿನ್ನೊಳಗೆ ಭಯವಿದ್ದರೂ ಅದನ್ನು ತೋರ್ಪಡಿಸದೆ ಧೈರ್ಯ ತೋರುತ್ತಾ ಬದುಕು. ಕುಗ್ಗಿರುವಂತೆ, ಸೋತಿರುವಂತೆ, ಅಮಾಯಕನಂತೆ ಕಾಣದೆ ಆತ್ಮಸ್ಥೈರ್ಯದಿಂದ ಜೀವಿಸು. ಕೇಶವ, ಈ ಮೂರು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ನಿನ್ನ ಜೀವನ ಸುಖಮಯವಾಗುತ್ತದೆ ಎಂದು ಹೇಳಿ ಶಿವನು ಕೈಲಾಸಕ್ಕೆ ಹೋದರು. ಎಲ್ಲವನ್ನೂ ನೋಡುತ್ತಿದ್ದ ಪಾರ್ವತಿ ತಾಯಿ ಶಿವನಿಗೆ, ಪ್ರಭು, ನಿಮ್ಮ ಮಾಯೆಯನ್ನು ಬಲ್ಲವರಾರು ಎಂದು ಹೇಳುತ್ತಾ ವಿನಯದಿಂದ ನಮಸ್ಕರಿಸಿದರು. ಗೆಳೆಯರೇ, ಈ ಕತೆ ನಿಮ್ಮ ಮನಸ್ಸಿಗೆ ತಲುಪಿದ್ದರೆ ಒಂದು ಲೈಕ್ ಮಾಡಿ ಎಂದು ಕೇಳುತ್ತಾ, ಶಿವನ ಆಶೀರ್ವಾದದಿಂದ ನಮ್ಮೆಲ್ಲರ ಜೀವನ ಆನಂದಮಯವಾಗಿರಲಿ ಎಂದು ಬಯಸುತ್ತಾ ವಂದನೆಗಳು.